Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಶುಕ್ರವಾರದ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ಸ್ನೇಹಿತರೆ, ನೀವೇನು ಅನ್ಕೊಂತೀರೋ ಬಿಡ್ತೀರೋ ಗೊತ್ತಿಲ್ಲ, ಒಂಥರ ಪ್ರತಿ ಸಾಧನೆ ಹಿಂದೆ ಕೂಡ ಪ್ರತಿಯೊಬ್ಬರ ನೋವಿನ ಕತೆ ಇದೆ ಅನ್ನಿಸ್ತು. ಅದರ ಒಟ್ಟಿಗೆ ನನಗೆ ಈ ಪ್ರೋಮೋ ನೋಡಿದಾಗ ಅದು ಗಿಲ್ಲಿ ನಟ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ರಕ್ಷಿತಾ, ಅಶ್ವಿನಿ ಗೌಡ, ರಘು ಮತ್ತು ಧನುಷ್ ಗೌಡ ಇವ್ರನ್ನ ನೋಡಿದಾಗ ಅವರ ಹಾದಿ ಅಷ್ಟೇನು ಈಸಿ ಆಗಿಲ್ಲ. ಇಲ್ಲಿ ತನಕ ಬಂದಿದ್ದಾರೆ ಅಂದರೆ ಆ ಸ್ಟ್ರಗಲ್ಸು, ಆ ನೋವು, ಅವರ ಕಣ್ಣಲ್ಲಿ ಬಂದಂತಹ ಕಣ್ಣೀರಿನ ಜೊತೆಗೆ ನಮ್ಮ ಮನಸ್ಸಿನೊಳಗೆ ನಿಜವಾಗ್ಲೂ ಬಂತು ಅಂತಲೇ ಹೇಳ್ಬೋದು. ನಮ್ಮ ಮನಸ್ಸಿನೊಳಗೆ ಸೀದಾ ಬಂದು ನಮ್ಮ ಕಣ್ಣಲ್ಲೂ ಕೂಡ ಆಯ್ತಾ ಒಂದು ತೊಟ್ಟು ಕಣ್ಣೀರು ಬಂತು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಹೋದ ಸೀಸನ್ನಲ್ಲೂ ಕೂಡ Bigg Boss Kannada season eleven ನೀವೆಲ್ಲರೂ ನೋಡಿರ್ತೀರ. ನಾವೆಲ್ಲರೂ ಕೂಡ ನಮ್ಮ ಭವ್ಯಗೌಡನಿಗೆ ಏ ದುರಂಕಾರ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತೀವಿ. ಬಟ್ ಅವರ ತಂದೆ ಯಾವಾಗ ಫಿನಾಲೆಯಲ್ಲಿ ಬರ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ, ಟೋಟಲ್ ಆಗಿ ಆಯ್ತಾ ನನಗೆ ಭವ್ಯಗೌಡ ಮೇಲೆ ಇದ್ದಂಥ ಒಪಿನಿಯನ್ನೇ ಚೇಂಜ್ ಆಗೋಗ್ಬಿಡುತ್ತೆ. ಯಾಕೆಂದರೆ ತಂದೆ ಏನೋ ಒಂದು ಆಯ್ತಾ ಹೆಲ್ತ್ ಇಶ್ಯೂಯಿಂದಾಗಿ ಅವರು ಸ್ವಾಧೀನ ಕಳ್ಕೊಳ್ತಾರೆ. ಮನೆಯಲ್ಲಿ ಮೂರು ಹೆಣ್ಮಕ್ಳು ಆಯ್ತಾ, ತಾಯಿ ನಿಜವಾಗ್ಲೂ ಕೂಡ ಏನೋ ಕೆಲಸ ಮಾಡಿದಂಥ ಸ್ಥಿತಿಗೆ ಬಂದ ಟೈಮಲ್ಲಿ ಆ ಒಂದು ಹೆಣ್ಮಗಳು ಯಾರು ಭವ್ಯಗೌಡ ಚಿಕ್ಕ ಏಜ್ಗೆ ದುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಡೀ ಕುಟುಂಬದ ಹೊರೆ ಹೊತ್ತು ಆಯ್ತಾ ಆ ಕುಟುಂಬನ ಸಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ನಮಗೆ ಅನ್ಸಿದ್ದೇನು ಗೊತ್ತಾ, ಪ್ರತಿ ಕಲಾವಿದನ ಬದುಕು ಕೂಡ ತೆರೆಯ ಮುಂದೆ ತೆರೆಯ ಹಿಂದೆ ತುಂಬ ಡಿಫ್ರೆಂಟ್ ಆಗಿರುತ್ತೆ. ತೆರೆಯ ಮುಂದೆ ಹೀರೋಯಿನ್ಗಳು ಅಂತೀವಿ, ಆದರೆ ತೆರೆಯ ಹಿಂದಿನವರ ನೋವಿನ ಕತೆ ಇದೆಯಲ್ಲ ಅದು ಟೋಟಲಿ ಆಯ್ತಾ ಡಿಫ್ರೆಂಟ್ ಆಗಿರುತ್ತೆ. ನಿಜವಾಗ್ಲೂ ಈ ಒಂದು ಪ್ರೋಮೋ ನೋಡಿದಾಗ ನನಗೆ ನನಗೆ ಫಸ್ಟು ಕಾವ್ಯಂದು ಹೇಳ್ಬಿಡ್ತೀನಿ ಆಯಿತಾ. ಒಂದು ಹಾಲು ತರೋಕ್ಕೂ ನಮ್ಮ ಹತ್ರ ದುಡ್ಡಿರಲಿಲ್ಲ, ಅಂದರೆ ಅಕ್ಕಿನೂ ಕೂಡ ಲೆಕ್ಕಾಚಾರವಾಗಿ ನಾವು ಅಡುಗೆ ಮಾಡಿ ತಿನ್ನುವಂಥ ಪರಿಸ್ಥಿತಿಲಿ ನಾವಿದ್ದು ಅಂತ. ಇದು ನಿಜವಾಗ್ಲೂ ಕೂಡ ಕಾವಿನ ಕಣ್ಣಲ್ಲಿ ಬಂದಂತಹ ಕಣ್ಣೀರು ಆ ಸತ್ಯವನ್ನು ಹೇಳ್ತಾ ಇದೆ ಅಂತಲೇ ಹೇಳ್ಬೋದು. ಅಂದರೆ ನೋಡಿ, ಒಂದು ಮಿಡ್ಲು ಕ್ಲಾಸ್ ಹೆಣ್ಮಕ್ಳುಗಳು ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು, ಏನಾದರೂ ಒಂದು ಮಾಡಬೇಕು, ನಮ್ಮ ಕುಟುಂಬಕ್ಕೆ ಸಪೋರ್ಟಾಗಿ ನಿಲ್ಲಬೇಕು ಅಂತೇಳಿ ಕಾವ್ಯ ಅವರೆಲ್ಲ ಇಂಡಸ್ಟ್ರಿಗೆ ಬಂದಂಥವ್ರು. ಒಂದು ಸೀರಿಯಲ್ಲು, ಒಂದು ಶೋ, ಡ್ಯಾನ್ಸ್ ಶೋ ಅಂತ ಮಾಡಿದಂಥವ್ರು. ಕಾವ್ಯ ಇತ್ತೀಚೆಗೆ ಏನೋ ಒಂದು ಮೂವಿ ಮಾಡಿದ್ರು. ಅದು ಮೂವಿ ಮಾಡೋದಕ್ಕಿಂತ ಮುಂಚೆ ಕಾವ್ಯ ಸೀರಿಯಲ್ಲು ಮತ್ತು ಶೋಗಳನ್ನ ಮಾಡಿದ್ದು. ಆ ಕಾವ್ಯ ಅವರ ಈ ಒಂದು ಬೆಳವಣಿಗೆ ಏನಿದೆ, ಈ ಬಿಗ್ ಬಾಸ್ ತನಕ ಕಾವ್ಯ ಅವರ ಬೆಳವಣಿಗೆ ಏನಿದೆ ಅದೆಲ್ಲವೂ ಕೂಡ ತನ್ನ ಕುಟುಂಬಕ್ಕೆ ಆಯ್ತಾ ಫೈನಾನ್ಷಿಯಲಿ ಆಗಿ ಸಪೋರ್ಟ್ ಮಾಡಬೇಕು, ತನ್ನ ಕುಟುಂಬಕ್ಕೆ ಏನಾದರೂ ನನ್ನ ಕೈಯಲ್ಲಾಗಿದ್ದು ನಾನು ಮಾಡಬೇಕು ಅನ್ನೋದಕ್ಕೋಸ್ಕರವಾಗಿ ಕಾವ್ಯ ತುಂಬ ಕಷ್ಟಪಟ್ಟಿದ್ದಾರೆ. ಇವತ್ತು ಕಾವ್ಯ ಆಯ್ತಾ ಒಂದು ಏಳೆಂಟು ಕೋಟಿ ನೋಡುವಂಥ ಒಂದು ರಿಯಾಲಿಟಿ ಶೋ ಅಲ್ಲಿ ಹಾಲು ತರಕ್ಕೂ ನಮ್ಮ ಹತ್ರ ದುಡ್ಡಿರಲಿಲ್ಲ, ಅಕ್ಕಿನೂ ಕೂಡ ಲೆಕ್ಕಾಚಾರವಾಗಿ ಅಡಿಗೆ ಮಾಡಿ ತಿಂತಿದ್ದಂಥ ಒಂದು ಕಾಲ ಇತ್ತು ಅಂತ ಹೇಳಿದಾಗ ನನಗೆ ಏನನ್ನಿಸ್ತು ಗೊತ್ತಾ, ನಮಗೂ ಕೂಡ ಇವನ್ನೆಲ್ಲ ನೋಡಿದಾಗ ಎಲ್ಲ ಒಂದು ಕಡೆ ಆ ಒಳಗಡೆ ತಾಯ್ತನ ಅನ್ನೋದು, ಒಂದು ಒಂದು ಹೆಣ್ಣುಮಗಳು ತನ್ನ ಕುಟುಂಬಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾಳೆ ಅನ್ನೋದು ನನಗೆ ಅರ್ಥ ಆಯಿತು. ಕಾವ್ಯನ ಈ ಬೆಳವಣಿಗೆಗೆ ಅವಳ ಶ್ರಮ, ಅವಳ ಪರಿಶ್ರಮ ಎಲ್ಲವೂ ಕಾರಣ. ಆಲ್ the best ಕಾವ್ಯ, ಒಳ್ಳೇದಾಗಲಿ. ಮುಂದೆ ಒಳ್ಳೆ ಫ್ಯೂಚರಲ್ಲಿ ನಿಮಗೆ ಒಳ್ಳೆ ಅಪರ್ಚುನಿಟಿಗಳು ಸಿಗಲಿ, ಒಳ್ಳೆ ನಿಮ್ಮ ಕೆರಿಯರು ಒಳ್ಳೆ ರೀತಿಲಿ ಬಿಲ್ಡ್ ಆಗಲಿ, ಒಳ್ಳೆ ಪ್ರಾಜೆಕ್ಟ್ಗಳು ನಿಮಗೆ ಬರಲಿ. ಕಾವ್ಯನ ಇವತ್ತಿನ ಸಕ್ಸಸ್ಸಿಗೆ ಅವಳ ನೋವಿನ ಕಥೆಯ ಜೊತೆಗೆ ಅವಳು ಪಟ್ಟ ಪರಿಶ್ರಮವೂ ಕೂಡ ಕಾರಣ ಅಂತ ನನಗೆ ಈ ಪ್ರೋಮೋ ನೋಡಿದಾಗ ಗೊತ್ತಾಯಿತು. ಆಲ್ the best ಕಾವ್ಯ, ಒಳ್ಳೇದಾಗಲಿ. ಓಕೆ, ನೆಕ್ಸ್ಟ್ ನಮ್ಮ ಅಶ್ವಿನಿ ಗೌಡ ಅವರಿಗೆ ಬರೋಣ. ಅಶ್ವಿನಿ ಗೌಡ ಅವರದ್ದು ದುಡ್ಡು ಕಾಸಿಂದು ಅದೇ ಯಾವ ಥರದ್ದು ಅಲ್ಲ. ಅಶ್ವಿನಿ ಗೌಡ ಹೇಳೋದೇನು ಅಂದರೆ, ನನ್ನ ತಂದೆ ನನ್ನ ಜೊತೇಲಿ ಇರಬೇಕಿತ್ತು ಅಂದರೆ ನನ್ನನ್ನು ತುಂಬ ಹೊಗಳ್ತಾ ಇದ್ರು. ಅಂದರೆ ನನ್ನ ತಂದೆ, ನಾನು ಚೆನ್ನಾಗಿರುವ ಕಾಲದಲ್ಲಿ ನನ್ನ ತಂದೆಯನ್ನು ಕಳ್ಕೊಂಡೆ, ನನ್ನ ತಂದೆಯ ಪ್ರೀತಿ ಆಯಿತಾ ನನಗೆ ಬೇಕು, ನನ್ನ ತಂದೆ ನಾನು ತುಂಬ ಮಿಸ್ ಮಾಡ್ಕೊಳ್ತೀನಿ ಅನ್ನೋದನ್ನು ಅಶ್ವಿನಿ ಗೌಡ ಅವರು ಹೇಳಿದ್ರು. ಅದರೊಟ್ಟಿಗೆ ಧನುಷ್ ಗೌಡ ಕೂಡ, ಏ ರೋಡ್ ರೋಡಿಗೆ ನಾಲ್ಕು ನಾಲ್ಕು ಚೆನ್ನಾಗಿ ಹೀರೋಗಳು ಇರ್ತಾರೆ, ಇವ್ನು ಹೋಗಿ ಏನು ಮಾಡ್ತಾನೆ ಅದೆಲ್ಲ ಸುಮ್ಮನೆ ಅಂತ ಹೇಳ್ತಾಯಿದ್ರು. ಬಟ್ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ, ಇದರಿಂದ ನನ್ನ ಪರಿಶ್ರಮ, ನನ್ನ ನೋವು, ನನ್ನ ಕಷ್ಟ ಕೂಡ ಇದೆ ಅನ್ನೋದನ್ನ ನಮ್ಮ ಧನುಷ್ ಗೌಡ ಅವರು ಹೇಳಿದ್ರು. ಅದರೊಟ್ಟಿಗೆ ಆಯಿತಾ ನಮ್ಮ ರಘು ಅವರು ಕೂಡ ಅವರು ನಡೆದು ಬಂದಂಥ ದಾರಿನ ಹೇಳಿರ್ತಾರೆ, ಪ್ರೋಮೋದಲ್ಲಿ ತೋರಿಸಿಲ್ಲ. ಯಾರಾದರೂ ಲೈವ್ ನೋಡಿದರೆ ನಮ್ಮ ರಘು ಅವ್ರು ಏನು ಹೇಳಿದ್ರು ಅಂತ ಹೇಳಿ. ಅದಾದ ನಂತರ ನಮ್ಮ ಗಿಲ್ಲಿ ನಟ, ಗಿಲ್ಲಿ ನಟನ ಬಗ್ಗೆ ಹೇಳಲೇಬೇಕು ಅಂತ ನಾನಂತೂ ಗಿಲ್ಲಿ ನಟನ ಒಂದು ಕಷ್ಟಗಳ ಜೀವನವನ್ನು ಕೇಳಿ ನನಗೆಲ್ಲೋ ಒಂದು ಕಡೆ ತುಂಬ ಬೇಜಾರಾಯ್ತು. ಯಾಕೆಂತಂದರೆ ಬೇರೆ ಏನನ್ನ ಕದ್ದಿದ್ದು ಓಕೆ, ಅನ್ನವನ್ನು ಕದ್ದು ತಿಂದಂತಹ ಕಾಲ ಇದೆ. ಅದೊಂದು ಟೈಮಲ್ಲಿ ನಾನು ಅನ್ನವನ್ನು ಕೂಡ ಕದ್ದು ತಿಂದಿದ್ದೀನಿ, ಅಷ್ಟು ನನ್ನ ಕಷ್ಟನ ಅನುಭವಿಸಿದ್ದೀನಿ ಅನ್ನೋದನ್ನು ಹೇಳ್ತಾರೆ ಗಿಲ್ಲಿಯವರು. ಅಂದರೆ ಯಾರು ಏನಾದರೂ ಬೇಕಾದರೆ ಕದ್ದಿರ್ಬೋದು, ಆದರೆ ನಾನು ಅನ್ನವನ್ನು ಕದ್ದು ತಿಂದಿದ್ದೀನಿ ಅಂಥ ಸ್ಥಿತಿಯಲ್ಲಿ ನಮ್ಮ ಕುಟುಂಬ ಇತ್ತು ಅನ್ನೋದು. ನನಗೆ ಇನ್ನೊಂದು ಏನು ಗೊತ್ತಾ, ಅವರ ಊರಿನವರು ಯಾರೋ ಒಬ್ರು ಮುಖಂಡರು ಮಾತನಾಡೋದನ್ನು ನಾನು ಕೇಳ್ಕೊಂಡೆ. ಆಗ ಅವ್ರು ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದರೆ, ಗಿಲ್ಲಿ ಗಿಲ್ಲಿ ಮತ್ತು ಅವ್ರ ಕುಟುಂಬ ಏನಿದೆ, ಗಿಲ್ಲಿ ಒಂದು ಈ ಶೋಗಳು ಮಾಡೋಕ್ಕೆ ನಿಂತ ಮೇಲೆ ಆಯಿತಾ ಅವ್ರು ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೊಂಡಿರೋದು. ಅವರಿಗೆ ಏನು ಅಂಥ ಸ್ಥಿತಿವಂತರೇನಲ್ಲ, ಅವ್ರಿಗೇನಂತ ಜಮೀನು ಅಂದರೆ ಜಮೀನ್ದಾರ್ ಫ್ಯಾಮಿಲಿ ಏನಲ್ಲ. ಅವರಪ್ಪ ಅಂದರೆ ಗಿಲ್ಲಿ ಅವರಪ್ಪ ಒಂದು ಏನು ಹಸು ಸಾರಿ ಕುರಿ ವ್ಯಾಪಾರ ಮಾಡ್ತಾರೆ, ಅದರಲ್ಲಿ ಬಂದ ಜೀವನದ ಕಾ ದುಡ್ಡಲ್ಲಿ ಅವ್ರ ಜೀವನ ನಡೀತಾ ಇತ್ತು. ತುಂಬಾ ಬಡತನದಿಂದ ಬಂದಂಥ ಕುಟುಂಬ. ಈಗ ಗಿಲ್ಲಿ ಶೋಗಳು ಮಾಡೋಕ್ಕೆ ನಿಂತ ಮೇಲೆ ಮನೆ ಮುಂದ್ಗಡೆ ಸ್ವಲ್ಪ ಅದನ್ನು ಗಾರೆ ಹಾಕ್ಸಿದ್ದಾರೆ. ಹಿಂದ್ಗಡೆ ನೀವು ಒಳಗಡೆ ಹೋಗಿ ನೋಡಿದರೆ ಅಡುಗೆ ಮನೆ ಕೂಡ ಇನ್ನು ಮಣ್ಣಿಂದೇನೆ. ಅಕ್ಕ ಬಾಣತಿ ಇದ್ದಾಳೆ, ಬೇಕಾದ್ರೆ ನೋಡಿ, ಪರ್ದೆ ಕಟ್ಟಿರ್ತಾರೆ. ನೀವು ಹೋಗಿ ಒಳಗೋಗಿ ಒಂದ್ಸರಿ ನೋಡಿ, ಪರ್ದೆ ಕಟ್ಟಿರ್ತಾರೆ. ನಿಮಗೆ ಮುಂದಿನ ಭಾಗ ಮಾತ್ರ ನಿಮಗೆ ಅದು ಸಿಮೆಂಟ್ ಅಂದರೆ ಗಾರೆ ಮಾಡಿ ಸಿಮೆಂಟ್ ಎಲ್ಲ ಮಾಡಿ ರೆಡಿ ಮಾಡಿದ್ದಾರೆ. ಯಾಕೆಂದರೆ ಗಿಲ್ಲಿ ಮನೆ ನಾಲ್ಕು ಜನ ಬಂದು ಹೋಗ್ತಾರೆ ಅಂತ. ನೀವು ಒಳಗಡೆ ಹೋಗಿ ನೋಡಿದರೆ ಇನ್ನೂ ಕೂಡ ಆ ಒಂದು ಮಣ್ಣಿನ ಗೋಡೆ, ಆ ಮಣ್ಣಿನ ಮನೆ, ಅವ್ರ ಅಕ್ಕ ಬಾಣ್ತಿ ಆದರೂ ಕೂಡ ತೆರೆನ ಈ ಥರ ಕಟ್ಟಿದ್ದಾರೆ. ಅವರು ಆ ಸ್ಥಿತಿಲೇ ಇದ್ದಾರೆ ಇನ್ನು ಏನಂತ ಓಕೆ ನಾವು ಸೂಪರ್ ಅನ್ನೋ ಲೆವೆಲ್ಗೆ ಏನಿಲ್ಲ.
ಅನ್ನೋದನ್ನ ಹೇಳ್ತಾರೆ. ಗಿಲ್ಲಿ ಆಯ್ತಾ ಬೆಂಗಳೂರಿಗೆ ಬಂದು ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಇವತ್ತು ಸಾವಿರಾರು ಜನ ಗಿಲ್ಲಿಗೆ ನಾನು ಸಪೋರ್ಟ್ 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 ಅಂತ ಹೇಳ್ಬೋದು, ನಾವು ಗಿಲ್ಲಿ ಸಪೋರ್ಟರ್ಸು, ಗಿಲ್ಲಿ ಸಪೋರ್ಟ್ ಮಾಡ್ತಿದ್ದೀವಿ ಅಂತ. ಬಟ್ಟು ಆ ಕಾಲದಲ್ಲಿ ಆಯ್ತಾ ತಾನಾಗೆ ಬೆಂಗಳೂರಿಗೆ ಬಂದು ನಾನಾ ಕಡೆ ಅಲೆದು ಆಯ್ತಾ ಹೇಗೋ ಒಂದು ಶೋವನ್ನು ಗಿಟ್ಟಿಸಿಕೊಂಡು ತನ್ನ ಟ್ಯಾಲೆಂಟ್ ಮೇಲೆ ಇಲ್ಲಿ ತನಕ ಬಂದಂತಹ ಗಿಲ್ಲಿ ನಿಜವಾಗ್ಲೂ ಕೂಡ ಇವತ್ತು ತನ್ನ ನೋವಿನ ಕಥೆಯನ್ನು ಹೇಳ್ತಾ ಇದ್ರೆ ಎಲ್ಲರ ಕಣ್ಣಲ್ಲೂ ಕಣ್ಣೀರು ಬರೋದಂತೂ ಸಹಜ. ಯಾಕೆಂದ್ರೆ ಅವರವರ ಬೆಳವಣಿಗೆ ಅವರಿಗೆ ಗೊತ್ತು, ಅವರ ಸ್ಟ್ರಗಲ್ಸು, ಅವರ ನೋವಿನ ಕಥೆ ಅದು ಅವರಿಗೆ ಗೊತ್ತು. ಅವ್ರು ಬಿಗ್ ಬಾಸ್ ಮನೇಲಿ ಇರೋದ್ರಿಂದ ನಾವು ಅದನ್ನ ಕೇಳೋ ಹಾಗಾಯ್ತು, ಇಲ್ಲ ಅಂತಂದ್ರೆ ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ ಆಯ್ತಾ. ಈಗ ರಕ್ಷಿತಾ ರಕ್ಷಿತಾ ಜೀವನ ಕೂಡ ತುಂಬಾನೇ ಕಷ್ಟದ ಜೀವನ. ರಕ್ಷಿತಾ ನಾನು ತಿಳ್ಕೊಂಡ ಮಟ್ಟಿಗೆ ರಕ್ಷಿತನ ಜೀವನ ಈಗಿದ್ದಂಗೆ ಇರಲಿಲ್ಲ. ತುಂಬಾನೇ ಬಡ ಕುಟುಂಬ ರಕ್ಷಿತಂದು. ತನ್ನ ತಂದೆ ತಾಯಿ ಇಲ್ಲಿ ಏನು ಇಲ್ದೇನೆ ಅವರಿಗೆ ಇಲ್ಲಿ ಏನು ಜೀವನಕ್ಕೆ ಆಧಾರ ಇಲ್ದೇನೆ ದೂರದ ಮುಂಬೈಗೆ ಹೋಗಿ ಎರಡು ಪುಟ್ಟ ಪುಟ್ಟ ಮಕ್ಕಳನ್ನ ಇಟ್ಕೊಂಡು ಅಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ ಕೊಡಿಸಿ ಕೂಲಿ ಕೆಲಸ ಮಾಡ್ತಿದ್ರಂತೆ ನಮ್ಮ ರಕ್ಷಿತಾ ಅವ್ರ ತಂದೆ. ಅಂದರೆ ಅವರು ಸ್ವಲ್ಪ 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 ಸ್ವಲ್ಪವಾಗೇನೆ ಅವ್ರ ಕೆಲಸಗಳನ್ನ ಕಲಿತು ಇವತ್ತು ಈ ಮಟ್ಟಕ್ಕಿದ್ದಾರೆ ಅಂತಂದರೆ ನಿಜವಾಗ್ಲೂ ಕೂಡ ಅದಕ್ಕೆ ರಕ್ಷಿತನೂ ಕೂಡ ಒಂದು ಲೆಕ್ಕದಲ್ಲಿ ಕಾರಣ ಅಂತಲೇ ಹೇಳ್ಬೋದು. ಅವಳು ಅವಳ ವಿದ್ಯಾಭ್ಯಾಸ ಮಾಡುವುದರ ಜೊತೆಗೆ ಯೂಟ್ಯೂಬಲ್ಲಿ ಚಾನಲ್ ಓಪನ್ ಮಾಡ್ಕೊಂಡು ಯೂಟ್ಯೂಬಿಂದ ಬಂದಂತಹ ರೆಮ್ಯುನರೇಷನಿಂದ ಅವರ ಕುಟುಂಬವನ್ನು ಮತ್ತು ಅವರ ಕುಟುಂಬ ನಿರ್ವಹಣೆಯನ್ನು ಸಾಗ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ಲು ರಕ್ಷಿತಾ. ಅವರ ಕುಟುಂಬಕ್ಕೋಸ್ಕರವಾಗಿ ಒಂದು ಮನೆನೂ ಕೂಡ ಮಾಡಿದ್ದಾಳೆ. ದಯವಿಟ್ಟು ತುಂಬ ಜನ ಮನೆ ಇಲ್ವಾ ಮುಂಬೈಯಲ್ಲಿ ಅಂತ ಹೇಳ್ತೀರಾ ರಕ್ಷಿತರಿಗೆ, ಇದು ಒಂದು ಕೈಂಡ್ ಇನ್ಫಾರ್ಮೇಷನು. ಅದು ಟ್ವೆಂಟಿ ಪರ್ಸೆಂಟ್ ಅಮೌಂಟಲ್ಲಿ ತಗೊಂಡಿದ್ದು ತೆಗೆದುಕೊಂಡಿರುವಂತಹ ಮನೆ ಅಂತ ನನಗೆ ಒಂದು ಇದರಲ್ಲಿ ವಿಡಿಯೋದಲ್ಲಿ ಗೊತ್ತಾಯಿತು. ಟ್ವೆಂಟಿ ಪರ್ಸೆಂಟು ಅಮೌಂಟ್ ಕೊಟ್ಟು ತಗೊಂಡಿರುವ ಮನೆ ಏಯ್ಟಿ ಪರ್ಸೆಂಟ್ ಲೋನಲ್ಲಿದೆ. ಆ ಲೋನನ್ನು ಏನು ಯೂಟ್ಯೂಬನ್ನಿಂದ ಬರುವಂಥ ರೆಮ್ಯುನರೇಷನ್ನಿಂದ ಕಟ್ತಾ ಇದ್ರು ರಕ್ಷಿತಾ. ಅಂದರೆ ರಕ್ಷಿತನೇ ಆ ಮನೆಯನ್ನು ತನ್ನ ತಂದೆ ತಾಯಿಗಳಿಗೋಸ್ಕರವಾಗಿ ಪ್ರೀತಿಯಿಂದ ಕೊಡಿಸಿರೋ ಮನೆ, ಅದಲ್ಲದೆ ಕಷ್ಟಪಟ್ಟು ದುಡಿದು ಸಾಲವನ್ನು ಕೂಡ ತೀರಿಸ್ತಾ ಇದ್ದಾಳೆ ರಕ್ಷಿತಾ ಅನ್ನೋದು ಗೊತ್ತಾಗ್ತಾ ಇದೆ. ರಕ್ಷಿತನ ಕಣ್ಣೀರಿನ ಕಥೆಯ ಜೊತೆ ಆಯಿತಾ ಇವತ್ತಿನ ಶುಕ್ರವಾರದ ಎಪಿಸೋಡು ಮುಕ್ತಾಯವಾಗುತ್ತೆ. ನಿನ್ನ ನಮಗೆ ನಾಳೆ ಎಪಿಸೋಡ್ ಇರಲ್ಲ, ಏನಿದ್ರು ಫಿನಾಲೆ ಫಿನಾಲೆ ಸ್ಟೇಜ್ ಮೇಲೆ ನಾವೆಲ್ಲರೂ ನೋಡೋಕ್ಕಾಗೋದು. ಇಲ್ಲಿ ನಾನೆಲ್ಲರಿಗೂ ಒಂದೇ ಹೇಳೋದು, ಆರು ಕಂಟೆಸ್ಟೆಂಟ್ಗಳಿದ್ದಾರೆ. ರಕ್ಷಿತಾ, ಗಿಲ್ಲಿ, ಕಾವ್ಯ ಮತ್ತು ಧನುಷ್ ಗೌಡ, ಅದೇ ರೀತಿ ರಘು, ಅಶ್ವಿನಿ ಗೌಡ. ಆರು ಕಂಟೆಸ್ಟೆಂಟ್ಗಳ ಫ್ಯಾಮಿಲಿಗಳು ಕೂಡ ಫಿನಾಲೆ ಸ್ಟೇಜ್ ಮೇಲೆ ಬರ್ತಾರೆ ಆಯಿತಾ. ಫಿನಾಲೆ ಸ್ಟೇಜಲ್ಲಿ ನಮ್ಮ ಮಕ್ಕಳು ವಿನ್ ಆಗಲಿ ಅಂತ ಪ್ರತಿ ತಾಯಂದಿರು ಕೂಡ ಬೇಡ್ಕೊಳ್ತಾರೆ. ನಾನು ಈ ವಿಡಿಯೋದಲ್ಲಿ ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡೋದು, ನಿಮ್ಮ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗಳಿಗೆ ವೋಟ್ ಮಾಡಿ. ಆದರೆ ಒಂದೇ ಒಂದು ತಿಳ್ಕೊಳ್ಳಿ, ಓಟು ವೇಸ್ಟ್ ಆಗೋ ರೀತಿ ಮಾಡಬೇಡಿ, ಜಿದ್ದು ಸೇಡನ್ನ ಇದು ಮಾಡ್ಕೋಬೇಡಿ. ನಿಜವಾಗ್ಲೂ ಯಾರು ವಿನ್ ಆಗ್ತಾರೆ ಅಂಥವ್ರಿಗೆ ವೋಟ್ ಮಾಡಿ ಅಂತೀನಿ. ನಾನಂತೂ ನನ್ನ ಆಯ್ಕೆ ಆಯಿತಾ, ನನ್ನ ಆಯ್ಕೆ ನಾನು ರಕ್ಷಿತಾ ಇಲ್ಲ ಗಿಲ್ಲಿ ಇಬ್ಬರಲ್ಲೊಬ್ರು ವಿನ್ ಆಗಲಿ ಅಂತ ನನಗಿದೆ. ಇಬ್ಬರಲ್ಲಿ ಯಾರು ವಿನ್ ಆದರೂ ಕೂಡ ನನಗೆ ಖುಷಿನೇ. ನಾನು ಒಂದು ಹೇಳೋದೇನು ಗೊತ್ತಾ, ವಿನ್ನಿಂಗ್ ಅನ್ನೋದು ಒಂದು ಇತಿಹಾಸ ಸೃಷ್ಟಿಸ್ಬೇಕು. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಒಂದು ಇತಿಹಾಸನ ಸೃಷ್ಟಿಸ್ಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ದಯವಿಟ್ಟು ವೋಟ್ ಮಾಡಿ. ವೋಟು ತುಂಬ ಇಂಪಾರ್ಟೆಂಟು, ತುಂಬ ತುಂಬ ಇಂಪಾರ್ಟೆಂಟು. ನಿಮ್ಮ ನೆಚ್ಚಿನ ಸ್ಪರ್ಧೆಗಳಿಗೆ ವೋಟ್ ಮಾಡಿ ಅಂತೀನಿ. ನನ್ನ ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.